ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 9ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ 5ನೇ ಪದ್ಯ Hemanta, ಇದನ್ನು ಬರೆದವರು SVparameshwara ಭಟ್ರು. Hemanta ಎಂದ್ರೇನು? ಆರು ಋತುಗಳಲ್ಲಿ ಇದು ಸಹ ಒಂದು ಋತುವಾಗಿದೆ. ಇದ್ರ ಬಗ್ಗೆನೇ ಕವಿ ಕಾವ್ಯವನ್ನ ಪದ್ಯವನ್ನ ಕಟ್ಕೊಟ್ಟಿದ್ದಾರೆ ನಮಗೆಲ್ಲ. ಎಲ್ಲರೂ ಸಹ ವಸಂತ ಋತುವಿನ ಬಗ್ಗೆ ಪದ್ಯನ ಬರೆದಿದ್ದಾರೆ, ಆದ್ರೆ Hemanta ಋತುವಿನ ಬಗ್ಗೆ ಬರ್ದಿಲ್ಲ. ಅದನ್ನ SVparameshwara ಭಟ್ರು ಯಾವ ರೀತಿ ಕವಿ ಕಲ್ಪನೆಯಲ್ಲಿ ಕವಿಗೆ ಕಾಣ್ತು Hemanta ಋತು ಅನ್ನೋದನ್ನ ಬರೆದಿದ್ದಾರೆ. ಅದನ್ನ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಕೃತಿಕಾರರ ಪರಿಚಯನ ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. 1914 ಫೆಬ್ರವರಿ 8ರಂದು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಹುಟ್ಟಿದ SVparameshwara ಭಟ್ಟರು ಮೈಸೂರು ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದವರು. ಕನ್ನಡದ ಶ್ರೇಷ್ಠ ಕವಿ, ಅನುವಾದಕ, ಸಾಹಿತ್ಯ ಸೇವಕರೆಂದು ಖ್ಯಾತರಾಗಿದ್ದಾರೆ. ಭಾಸ ಹಾಗೂ ಕಾಳಿದಾಸರ ಸಂಸ್ಕೃತ ಕೃತಿಗಳನ್ನು ಅತ್ಯಂತ ಸಮರ್ಥವಾಗಿ ಕನ್ನಡಕ್ಕೆ ಅನುವಾದಿಸಿದ ಕೀರ್ತಿ ಭಟ್ಟರದು. ಭರ್ತೃಹರಿಯ ಶತಕತ್ರಯಗಳನ್ನು, ಜಯದೇವನ ಗೀತ ಗೋವಿಂದವನ್ನು ಕನ್ನಡಕ್ಕೆ ಅವರು ಅನುವಾದಿಸಿದರು. ಅಂದ್ರೆ ಕನ್ನಡಿಸಿದರು, ಅಂದ್ರೆ ಕನ್ನಡಕ್ಕೆ ಅನುವಾದವನ್ನು ಮಾಡಿದರು. ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಪಡೆದವರು SVparameshwara ಭಟ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯರಾಗಿದ್ರು ಇವರು. ಶ್ರೀಯುತರ ಕೃತಿಗಳು ಬಹಳ ಪ್ರಸಿದ್ಧವಾದ ಕೃತಿಗಳೆಂದರೆ ಇಂದ್ರಚಾಪ, ಸುರಹೊನ್ನೆ, ಉಪ್ಪುಕಡಲು, ರಾಗಿಣಿ ಮುಂತಾದವು. ಅವರ ಕೆಲವು ಮುಖ್ಯ ಕೃತಿಗಳು. Hemanta ಕವಿತೆಯನ್ನು ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಮೊದಲಿಗೆ ಪದ್ಯದ ಆಶಯವನ್ನು ನಾವು ತಿಳ್ಕೊಳ್ಳೋಣ. Hemanta ಪದ್ಯದ ಆಶಯ ಏನು, ಅದ್ರ ಬಗ್ಗೆ ಕವಿ ಹೇಗೆ ನಮಗೆ ಕಟ್ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಡಾಕ್ಟರ್ SVparameshwara ಭಟ್ರು ಕನ್ನಡದ ಬಹುಮುಖ್ಯ ಕವಿ. ಇವರು ಕುವೆಂಪು, ಬೇಂದ್ರೆ, ಪುತಿನ ಮುಂತಾದವರ ಸಮಕಾಲೀನರು. ಅವರೆಲ್ಲರ ಕಾವ್ಯವನ್ನು ಬಹಳ ತೀವ್ರವಾಗಿ ಪ್ರಭಾವಿಸಿದವರು. SVparameshwara ಭಟ್ಟರ ಅನೇಕ ಕವಿತೆಗಳು ಜನಮಾನಸದಲ್ಲಿ ನಿಂತಿವೆ, ಜನರ ಬಾಯಲ್ಲಿ ನಿಂತಿವೆ. ಅವರ ದೀಪ ಹಚ್ಚ ಎಂಬ ಕವಿತೆಯಂತೂ ಪ್ರತಿ ದೀಪಾವಳಿಯ ಸಮಯದಲ್ಲಿ ಕನ್ನಡಿಗರ ಮನೆ ಮನೆಗಳಲ್ಲಿ ನಲಿದಾಡ್ತವೆ. Hemanta ಕವಿತೆಯಲ್ಲಿ ಪರಮೇಶ್ವರ ಭಟ್ಟರು Hemanta ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡು ಬರುವ ದೃಶ್ಯಗಳನ್ನು ಮನಮುಟ್ಟುವಂತೆ ಸೆರೆ ಹಿಡಿದಿದ್ದಾರೆ ಕವಿ ಕಲ್ಪನೆಯಲ್ಲಿ, ಕವಿ ಸಮಯದಲ್ಲಿ. ಈ ಸಮಯದಲ್ಲಿ ಉತ್ತರಾರ್ಧ ಗೋಳಕ್ಕೆ ಚಳಿಗಾಲ. ಉತ್ತರಾರ್ಧ ಗೋಳ, ಭೂಮಿಯನ್ನ ಎರಡು ಗೋಳಗಳಾಗಿ ವಿಂಗಡಿಸಲಾಗಿದೆ. ಒಂದು ದಕ್ಷಿಣಾರ್ಧ ಗೋಳ, ಇನ್ನೊಂದು ಉತ್ತರಾರ್ಧ ಗೋಳ.
ಉತ್ತರ ಭಾರತದಲ್ಲಂತೂ ಈ ಸಮಯದಲ್ಲಿ ತೀವ್ರವಾದ ಮಂಜು ಬೀಳುವ ಕಾಲ. ನಾರ್ತ್ ಇಂಡಿಯಾದಲ್ಲಿ ಬಹಳ ಮಂಜು ಬೀಳ್ತದೆ. ದೆಹಲಿ ಮುಂತಾದ ಪ್ರದೇಶದಲ್ಲಿ ಕೊರೆಯುವ ಮಂಜು, ಹಿಮ ಮಂಜು ಸದಾ ಇರ್ತದೆ ಈ ಸಮಯದಲ್ಲಿ. ಪ್ರಕೃತಿ ಈ ಸಮಯದಲ್ಲಿ ಮೈಮುದುರಿ ಕೂರುತ್ತದೆ. ಪ್ರಕೃತಿ ಹೇಗಿರುತ್ತೆ? ಪ್ರಕೃತಿ ಈ ಸಮಯದಲ್ಲಿ ನಳನಳಿಸುವುದರ ಬದಲು ಮೈಮುದುರಿ ಕುಳಿತುಕೊಳ್ಳುತ್ತದೆ. ಹಕ್ಕಿಗಳು ಹಾರಾಟವನ್ನು ಕಡಿಮೆ ಮಾಡುತ್ತವೆ. ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ. ಕಾಡು ಪ್ರಾಣಿಗಳಿಗೆ ಆಹಾರ ಸಿಗುವುದು ಕಷ್ಟವಾಗುತ್ತದೆ. ಎಷ್ಟೋ ಪ್ರಾಣಿಗಳು ತಟಸ್ಥಾವಸ್ಥೆಗೆ ಜಾರುತ್ತವೆ. ಅವು ಚಲಿಸೋದೆಲ್ಲ ತಟಸ್ಥವಾಗಿ ಇರ್ತವೆ ಎಷ್ಟೋ ಪ್ರಾಣಿಗಳು. ಹಾಗಾದ್ರೆ ಪ್ರಕೃತಿ ಹೇಮಂತಿಗೆ ಬೇಡವೇ? ಹಾಗಾದ್ರೆ ನಮಗೊಂದು ಕ್ವಶನ್ ಉಂಟಾಗುತ್ತೆ. ಹಾಗಾದ್ರೆ ನಮ್ಮ ಪ್ರಕೃತಿಗೆ, ಪರಿಸರಕ್ಕೆ Hemanta ಋತು ಬೇಡವೇ? Hemanta ಋತುವನ್ನು ಎದುರುಗೊಳ್ಳುವ ಬಗೆಯಂತೂ ಎಂಬುದನ್ನು ಕವಿ ಈ ಕವಿತೆಯಲ್ಲಿ ಚರ್ಚಿಸಿದ್ದಾರೆ. ಹೇಮಂತನ ಈ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಎಂದು ಕೊನೆಯಲ್ಲಿ ಹೇಳುತ್ತಾರೆ. ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ ಎಂಬ ಆಶಯ ಕವಿತೆಯದು. ಈ ಕವಿತೆಯನ್ನು ನಮ್ಮ ಜೀವನಗಳಿಗೂ ನಾವು ಅನ್ವಯಿಸ್ಕೊಳ್ಬೋದು. ನಾವು ಮನುಷ್ಯರಾದ ನಾವು ಈ ಕವಿತೆಯನ್ನ ನಮ್ಮ ಜೀವನಗಳಿಗೂ, ನಮ್ಮ ಲೈಫ್ಗೂ ಸಹ ನಾವು ಅಪ್ಲೈ ಮಾಡ್ಕೋಬಹುದು. ಮನುಷ್ಯನ ಬದುಕೆಂಬುದು ಸದಾ ಸಂಭ್ರಮದ ವಸಂತ ಋತುವೇ ಆಗಿರುವುದಿಲ್ಲ. ಮನುಷ್ಯನ ಬದುಕುನ್ನೋದು ಸದಾ ಸುಖವೇ ಇರುತ್ತ, ವಸಂತ ಋತುವೇ ಇರುತ್ತ? ಖಂಡಿತ ಇಲ್ಲ. ಸುಖದ ಜೊತೆಗೆ ನೋವು ಬರುತ್ತೆ, ಕಷ್ಟಗಳು ಬರ್ತವೆ. ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ. ಮನುಷ್ಯನ ಬದುಕು ತೀವ್ರ ಪರೀಕ್ಷೆಗೊಳಗಾಗಬೇಕಾಗುತ್ತದೆ. ಆಗ ಆತ ವಿಧಿಯನ್ನು ಅಳೆಯಬಾರದು. ಅಯ್ಯೋ, ಇದು ವಿಧಿ ಲಿಖಿತ ಬ್ರಹ್ಮ ಬರಹ ಅಂತ ವಿಧಿಯನ್ನ ನಿಂದಿಸಬಾರದು. ಬಂದಿರುವ ಕಷ್ಟಗಳನ್ನು ಸೇರಿಸಬೇಕು. ಮುಂದೊಂದು ದಿನ ವಸಂತವು ಬಂದೇ ಬರುವುದೆಂಬ ಭರವಸೆಯಿಂದ ಬಾಳನ್ನ ಬಾಳ್ಬೇಕು ಅನ್ನೋದು ಈ ಪದ್ಯದ ಪ್ರಧಾನ ಆಶಯವಾಗಿದೆ. Hemanta ಋತುವಿನಲ್ಲಿ ಪ್ರಕೃತಿ ಜಡವಾಗಿದ್ದಂತೆ, ಜಡ ಅಂದ್ರೆ ಚಲಿಸ್ತಿರುವಂತೆ ಕಂಡರೂ ಮತ್ತೆ ಹೊಸ ಋತು ಬಂದಾಗ ಅದು ಚಿಗುರೊಡೆದು ನಳನಳಿಸುವಂತೆ ಮನುಷ್ಯನು ಕೂಡ ಹೊಸ ಕಾಲಕ್ಕೆ, ಹೊಸ ಬಿಸಿಲಿಗೆ ಕಾಯಬೇಕು. ಮುಂದೆಲ್ಲ ಕಷ್ಟ ಸುಖಗಳನ್ನು ನೈಸರ್ಗಿಕ ಎಂದು ಸ್ವೀಕರಿಸಬೇಕು ಎಂಬ ಭಾವ ಕವಿತೆಯದ್ದಾಗಿದೆ. ಈಗ ನಾವು ಪ್ರವೇಶಕ್ಕೆ ಬರೋಣ. ಅದಕ್ಕೆ ನಮ್ಮನ್ನ ಆರು ಋತುಗಳನ್ನ ನಾವು ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ, ಹಿಂದೂ ಮಾಸಗಳ ಪ್ರಕಾರ ಆರು ಋತುಗಳಿದಾವೆ. ಒಂದನೆಯ ಋತು ವಸಂತ ಋತು, ಇದು ಋತುಗಳ ರಾಜ ಅಂತ ಕರಿತೀವಿ. ಈ ಋತು ಯಾವಾಗ ಬರುತ್ತಪ್ಪ ಅಂದ್ರೆ ಚೈತ್ರ ವೈಶಾಖ, ಹಿಂದೂ ಪಂಚಾಂಗದ ಮಾಸಗಳಾದ ಚೈತ್ರ ವೈಶಾಖ ಮಾಸದಲ್ಲಿ ಬರುತ್ತೆ. ಆಗ ಬೇಸಿಗೆ ಕಾಲ ಇರುತ್ತೆ. ಎರಡನೆಯದು ಗ್ರೀಷ್ಮ ಋತು. ಈ ಋತು ಜ್ಯೇಷ್ಠ ಆಷಾಢ ಮಾಸಗಳಲ್ಲಿ ಬರುತ್ತದೆ. ಆವಾಗ ಸೆಕೆಗಾಲ ಇರ್ತದೆ. ಮೂರನೆಯದು ವರ್ಷ ಋತು. ವರ್ಷ ಋತು ಶ್ರಾವಣ ಭಾದ್ರಪದ ಮಾಸದಲ್ಲಿ ಬರುತ್ತೆ, ಮಳೆಗಾಲ ಇರುತ್ತೆ. ನೋಡಿ, ವರ್ಷ ಋತು ನಮಗೆಲ್ಲ ಸುಖದಾಯಕವಾದ ಸಂತೋಷವನ್ನು ನೀಡುವಂತಹ ಋತುವಾಗಿರ್ತದೆ. ಯಾಕಪ್ಪ ಅಂದ್ರೆ ಆಗ ಶ್ರಾವಣ ಮಾಸ ಮತ್ತು ಭಾದ್ರಪದ ಮಾಸ ಬರ್ತದೆ, ಮಳೆಗಾಲ ಆಗಿರ್ತದೆ. ನಾಲ್ಕನೇದು ಶರದ್ ಋತು. ಇದು ಆಶ್ವೀಜ ಮಾಸ ಕಾರ್ತೀಕ ಮಾಸದಲ್ಲಿ ಬರ್ತದೆ. ಈ ಸಮಯದಲ್ಲಿ ಮಳೆಗಾಲದ ಅನಂತರದ ಕಾಲ ಆಗಿರ್ತದೆ, ಮಳೆಗಾಲದ ಅನಂತರ ಕಾಲ ಆಗಿರ್ತದೆ. ಐದನೆಯದೇ Hemanta ಋತು. ಮಾರ್ಗಶಿರ ಮತ್ತು ಪುಷ್ಯ ಮಾಸದಲ್ಲಿ ಬರ್ತದೆ. ಚಳಿಗಾಲ ಜಾಸ್ತಿ ಇರ್ತದೆ, ಎಲ್ಲ ಜೀವಿಗಳೆಲ್ಲ ತಟಸ್ಥ ಆಗಿರ್ತವೆ, ಥರ ಚಳಿ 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 ಜಾಸ್ತಿ ಇರ್ತದೆ. ಆ ಸಮಯದಲ್ಲಿ ಚಲನಶೀಲತೆ, ಜಡತ್ವತೆ ಜಾಸ್ತಿ ಇರ್ತದೆ. ಆರನೇದು ಶಿಶಿರ ಋತು. ಈ ಋತು ಮಾಘ ಮಾಸ ಮತ್ತು ಫಾಲ್ಗುಣ ಮಾಸದಲ್ಲಿ ಬರುತ್ತೆ. ಆಗ ಚಳಿಗಾಲ ಇರ್ತದೆ, ಆಗ್ಲೂ ಸಹ ಚಳಿಗಾಲ ಇರ್ತದೆ. ಈಗ ನಾವು ಪ್ರವೇಶಕ್ಕೆ ಬರೋಣ. ವಸಂತವನ್ನು ಋತುಗಳ ರಾಜ ಎಂದು ಎಲ್ಲರೂ ಕರೆಯುತ್ತಾರೆ. ವಸಂತ ಬಂದಾಗ ಪ್ರಕೃತಿಯಲ್ಲಿ ಹಸುರುಟ್ಟು ನಿಲ್ಲುತ್ತದೆ. ವಸಂತ ಮಾಸ ಋತುಗಳ ರಾಜ. ವಸಂತ ಬಂದ ಋತುಗಳ ರಾಜ ತಾ ಬಂದ ಅಂತ ಬಿ.ಎಂ. ಶ್ರೀಯವರು ಒಂದು ವಸಂತ ಮಾಸದ ಬಗ್ಗೆ ಪದ್ಯವನ್ನೇ ಬರೆದಿದ್ದಾರೆ. ವಸಂತ ಬಂದಾಗ ಏನಾಗುತ್ತಪ್ಪ ಅಂದ್ರೆ ಪ್ರಕೃತಿಯಲ್ಲಿ ಹಸುರುಟ್ಟು ನಿಲ್ಲುತ್ತದೆ. ಹಕ್ಕಿಗಳು ಲವಲವಿಕೆಯಿಂದ ಹಾರಾಡ್ತವೆ, ಬಹಳ ಚಲನಶೀಲತೆಯಿಂದ ಆಕ್ಟಿವಿಟಿಯಿಂದ ಹಾರಾಡ್ತವೆ. ಜೀವರಾಶಿಗೆ ಹೊಸ ಚೈತನ್ಯ ಬರುತ್ತೆ. ಆದ್ರೆ Hemanta ಋತುವಿನ ಆರಂಭ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ, ಮೈಯೆಲ್ಲ ಗಡ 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 ನಡುಗ್ತಾ ಇರ್ತೀವಿ ನಾವೆಲ್ಲರೂ ಸಹ. ಎಲ್ಲೆಲ್ಲೂ ಹಿಮ, ಮಂಜು, ಚಳಿ, ಪ್ರಕೃತಿಯಲ್ಲಿ ಜಡತ್ವ ತುಂಬಿ ತುಳುಕುತ್ತದೆ. ಒಟ್ಟಾರೆಯಾಗಿ ಎಲ್ಲೆಲ್ಲೂ ನೀರಸ ವಾತಾವರಣ. ಹಾಗಾದ್ರೆ Hemanta ಕಾಲವನ್ನು ನಾವು ಹೇಗೆ ಸ್ವೀಕರಿಸಬೇಕು ಅನ್ನೋ ಕ್ವಶನ್ ನಮಗೆ ಉಂಟಾಗ್ತದೆ. ಕವಿ ಇಲ್ಲಿ SVparameshwaraBhattaರವರು ಕವಿ ಇಲ್ಲಿ ವಸಂತದ ಸಂಭ್ರಮದ ಬಗ್ಗೆ ಹೇಳದೆ ಹೇಮಂತದ ಜಡತ್ವ, ಮೈವೆತ್ತ ಕಾಲದ ಬಗ್ಗೆ ಕವಿತೆ ಬರೆದಿರುವುದು ವಿಶೇಷವಾಗಿದೆ, ಒಂದು ಸ್ಪೆಷಲ್ ಆಗಿದೆ. ಈ ಕವಿಯ ಪ್ರತಿಭಾವಂತ ಕವಿಯ ಪ್ರತಿಭೆಗೆ ಒಂದು ನಿದರ್ಶನವಾಗಿದೆ ಇದು. ಇಲ್ಲ ಇಲ್ಲ ಎನ್ನುತ್ತಲೇ ಪ್ರಕೃತಿಯನ್ನು ವರ್ಣಿಸುವ ಕೌಶಲ್ಯವನ್ನು ಗಮನಿಸಿ. ನಾವು SVparameshwaraBhattaರ ಇಲ್ಲ ಇಲ್ಲ ಅಂತ, ಪ್ರಕೃತಿಯಲ್ಲಿ ಇಲ್ಲ, Hemanta ಋತುವಿನಲ್ಲಿ ಅಂತ ಇಲ್ಲ ಅನ್ನೋ ಕೌಶಲ್ಯವನ್ನು ನಾವೆಲ್ಲರೂ ಸಹ ಗಮನಿಸೋಣ. ಪದ್ಯಕ್ಕೆ ನಾವೀಗ ಬರೋಣ. ಪದ್ಯವನ್ನು ಮೊದಲು ರಾಗವಾಗಿ ಹಾಡ್ತೀನಿ, ಆಮೇಲೆ ಅದರ ಅರ್ಥವನ್ನು ಹೇಳ್ತೀನಿ. ಪ್ರಿಯ ಸಹೃದಯ ಬಂಧುಗಳೇ ಹಾಗೂ ನನ್ನ ನಲ್ಮೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, Hemanta ಋತುರಾಜನಿಳೆಗೆ ಬಂದಿಳಿವ ಅಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮಗಂಧವ ತರುವ ಮರುತನಿಲ್ಲ. ಚೆಂಗುಡಿಯ ಸಿಂಗರದ ವರವರೂತಗಳೆಳೆಸಿ ಮೆರೆವ ಮರಗಿಡ ಬಳ್ಳಿ ಬರಿದೆ ಮಗವಿಳಹಿ, ಮೌನದಲ್ಲಿ ಮೈದೆಗೆದು ಮನಮುರಿದು ನಿಂದಿಹವು ಭಾಗ್ಯಹೀನರ ಒಲು ದೀನರೆಂದೆನಿಸಿ. ಮಂಜು ಮುಸುಕನು ಹೊದ್ದು ಹೊಲಗದ್ದೆಗಳು ಮಲಗಿ ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು, ಮೆಲ್ಲ ಮೆಲ್ಲನೆ ಸರಿದು ಮೊಗದ ಜವನಿಕೆ ಎಳೆದು ತುಂಗೆ ತೊರೆ ಹರಿಯುತ್ತಿದೆ ನಡುಗಿ ಮೈ ನೆನೆದು. ಹಣ್ಣೆಲೆಗಳು ಉದುರುತಿಹ ಬರಲು ಮರಗಳ ನೇರಿ ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ತಣ್ಣನೆಯ ಗಾಳಿಯಲಿ ಹಿಮದೊಂದು ಸೋನೆಯಲಿ ಮಿಣ್ಣನಿದೆ ಮಾನವನ ಜೀವ ಸೆರೆ ಸಿಕ್ಕಿ. ಎತ್ತಲುಂ ಬಿಳಿ ಮಂಜು ಎತ್ತಲುಂ ಹಿಮಗಾಳಿ ಎತ್ತಲುಂ ನಡುಗುತಿಹ ನೀರವಾಲೋಕ, ಎತ್ತಲುಂ ಬರಡು ಬನವೆತ್ತಲುಂ ಜಡದ ಜನ ಎತ್ತಲುಂ ಶೂನ್ಯ ಮನ ಮರುಗುತಿಹ ಮರುಕ. Hemanta ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳು ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಪದ್ಯದ ಅರ್ಥವನ್ನು ತಿಳ್ಕೊಳ್ಳೋಣ. SVparameshwaraBhattರು ಇಲ್ಲಿ ಹೇಳ್ತಾ ಇದ್ದಾರೆ, Hemanta ಋತುರಾಜನಿಳೆಗೆ ಬಂದಿಳಿಯುವ ಒಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ ಕುಸುಮ ಗಂಧವ ತರುವ ಮರುತನಿಲ್ಲ. Hemanta ಋತು ಬಂದಾಗ ಹೇಗಿರುತ್ತದೆ, ಪ್ರಕೃತಿ ಹೇಗಿರ್ತದೆ, ಅದರಲ್ಲೂ ಸಹ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. Hemanta ಋತುರಾಜನಿಳಗೆ, ಇಲ್ಲಿ ಋತುರಾಜ ಅಂತ ಸಂಬೋಧಿಸಿದರೆ SVparameshwaraBhattರು. ಇಳೆಗೆ ಅಂದ್ರೆ ಭೂಮಿಗೆ ಬಂದು ಇಳಿಯುವ ಒಂದು, ಅಂದ್ರೆ ಬಂದು ಇಳಿಯುವ ಒಂದು ಅಂದ್ರೆ Hemanta ಋತುವಿನ ಆಗಮನವಾಗುವ ದಿನದಂದು ಏನಿರ್ತಪ್ಪ ಅಂದ್ರೆ ಅವತ್ತೇನಿಲ್ಲ ಅಂದ್ರೆ ಹೂವಿಲ್ಲ, ಹಸಿರಿಲ್ಲ. Hemanta ಋತು ಬಂದಾಗ ಮಾರ್ಗಶಿರ ಪುಷ್ಯಮಾಘ ಇರ್ತದೆ. ಆಗ ಚಳಿಗಾಲ ಜಾಸ್ತಿ ಇರ್ತದೆ, ಮೈ ಕೊರೆಯುವಂತ ಚಳಿ ಇರ್ತದೆ. ಆದ್ರಿಂದ ಆ ಸಮಯದಲ್ಲಿ ಗಿಡಗಳಲ್ಲಿ ಮರಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿ ಇಲ್ಲ, ದುಂಬಿಗಳ ಝೇಂಕಾರ ದನಿ ಇಲ್ಲ, ಝೀ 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 ಅನ್ನೋ ಧ್ವನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಹಕ್ಕಿಗಳ ಇಂಚರ ಇಂಪಾದ ಸ್ವರ ಇಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ. ಕುಸುಮ ಅಂದ್ರೆ ಇಲ್ಲಿ ಹೂವು, ಗಂಧ, ಶ್ರೀಗಂಧ ಅಂದ್ರೆ ಸುವಾಸನೆಯನ್ನು ತರುವಂತ, ಮರುತನಿಲ್ಲ ಅಂದ್ರೆ ಮರುತ ಅಂದ್ರೆ ಮಾರುತ, ಮಾರುತ ಅಂತ ಗಾಳಿ, ಗಾಳಿ ಇಲ್ಲ.
ಮುಂದಿನ ಪದ್ಯ. ಚೆಂಗುಡಿಯ ಸಿಂಗರದ ವರವರೂತಗಳ ನೆಲೆಸಿ ಮೆರೆವ ಮರಗಿಡ ಬಳ್ಳಿ ಬರಿದೆ ಮಗ ವಿಳಹಿ. ಚೆಂಗುಡಿಯ ನೋಡಿ, ಚೆಂಗುಡಿ ಅಂದ್ರೆ ಏನಪ್ಪ ಇದ್ರ ಅರ್ಥ ಅಂದ್ರೆ ಚಿಗುರೆಲೆ. ಮರ ಗಿಡಗಳಲ್ಲಿ, ಗಿಡ ಮರಗಳಲ್ಲಿ ಚಿಗುರೆಲೆಗಳಿಲ್ಲ, ಕೆಂಪಾದ ಚಿಗುರೆಲೆ ಎಂಬ ಕೆಂಪು ಪತಾಕೆ ಇಲ್ಲ. ಇಲ್ಲಿ ಸಿಂಗರದ ಶೃಂಗಾರವಾಗಿರುವಂತಹ ವರವರೂತಗಳೆನಿಸಿ, ಇಲ್ಲಿ ವರವರೂತ, ವರವರೂತ ಇದು ಜೋಡಿ ಪದ ಆಗುತ್ತೆ. ವರೂತ ಅಂದ್ರೆ ರಥ, ರಥಗಳಿಲ್ಲ. ಮೆರೆವ ಮರ ಗಿಡ ಬಳ್ಳಿ ಬರಿದೆ ಮಗವಿಳುಹಿ. ಮೆರೆವ ಅಂದ್ರೆ ಸೌಂದರ್ಯವಾಗಿರುವಂತಹ, ಸುಂದರವಾಗಿರುವಂತಹ, ದೊಡ್ಡದಾಗಿ ಬೆಳೆದಿರುವಂತಹ ಮರ ಗಿಡಗಳಲ್ಲಿ, ಬಳ್ಳಿಗಳಲ್ಲಿ ಬರಿದೆ, ಬರಿದಾಗ್ತಾ ಇದೆ. ಹೂವಿಲ್ಲ, ಎಲೆಗಳಿಲ್ಲ, ಹೂವಿಲ್ಲ, ಕಾಯಿಲ್ಲ, ಹೀಗೆ ಬರಿದಾಗ್ತಿದೆ. ಮೊಗ ಅಂದ್ರೆ ಮುಖ, ಮುಖವು ಬಾಡಿ ಹೋಗಿದೆ ಅಂತ. ಮೊಗ ವಿಳಿಹಿಂದ್ರೆ ಅಂದ್ರೆ ಗಿಡ ಮರಗಳೆಲ್ಲ ಬಾಡಿ ಇದಾವೆ ಇದ್ರ ಅರ್ಥದಲ್ಲಿ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಮೌನದಲ್ಲಿ ಮೈದೆಗೆದು, ನಿಶಬ್ದವಾಗಿ ಮೈದೆಗೆದು ಮನ ಮುರಿದು ನಿಂದಿಹೆವು ಗಿಡ ಮರಗಳೆಲ್ಲ, ಪ್ರಕೃತಿಯೆಲ್ಲ ಅಂತ ಹೇಳ್ತಾ ಇದ್ದಾರೆ SVparameshwaraBhatರು. ಭಾಗ್ಯಹೀನರವಲು ದೀನರೆಂದೆನಿಸಿ, ನಾವೆಲ್ಲ ಭಾಗ್ಯವಂತರಲ್ಲ, ಭಾಗ್ಯಹೀನರು, ದೀನರು, ಅನಾಥರು ಅಂತ ಎಂದೆನಿಸಿ ಆ ಸಮಯದಲ್ಲಿ, Hemanta ಋತುವಿನ ಸಮಯದಲ್ಲಿ ಹೀಗಿರ್ತದೆ ಅಂತೇಳಿ ಕವಿ ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಮುಂದಿನ ಪದ್ಯ. ಮಂಜು ಮುಸುಕನು ಒದ್ದು ಹೊಲಗದ್ದೆಗಳು ಮಲಗಿ ಸುಯ್ಯೆಲರ ಸೂಸುತ್ತಿವೆ ನಿನ್ನ ಹಳಿದು. ಆ ಸಮಯದಲ್ಲಿ, Hemanta ಋತುವಿನ ಸಮಯದಲ್ಲಿ ಮಂಜು, ಹಿಮ, ಹಿಮ ಮುಸುಕಿದೆ, ಇಬ್ಬನಿ ಜಾಸ್ತಿ ಬೀಳ್ತಾ ಇರ್ತದೆ. ಒದ್ದು ಹೊಲಗದ್ದೆಗಳಲ್ಲಿ ಇಬ್ಬನಿ, ಹಿಮ, ಮಂಜು ಜಾಸ್ತಿ ಬಿದ್ದು ಮಲಗಿದವೆ. ಸುಯ್ಯೆಲರೆಯ ಸೂಸುತ್ತಿವೆ ನಿನ್ನಳೆದು, ಸುಯ್ತಾ ಇದ್ದಾವೆ, ಸೂಸ್ತಾ ಇದ್ದಾವೆ, ಬೀರ್ತಾ ಇದ್ದಾವೆ ನಿನ್ನಳೆದು. ಯಾಕಪ್ಪ ಬಂದೆ Hemanta ಋತು, ನೀನು ಯಾಕೆ ಬಂದೆ ಈ ಸಮಯದಲ್ಲಿ, ನಮಗೆ ಯಾಕೆ ತೊಂದರೆ ಕೊಡ್ತಾ ಇದೀಯಾ ಅಂತ ಹೇಳಿ ಹೊಲ ಗದ್ದೆಗಳು ಸುಯ್ ಸುಯ್ ಅಂತ ಸೂಸ್ತಾ ಇದ್ದಾವೆ. ಮೆಲ್ಲ ಮೆಲ್ಲನೆ ಸರಿದು ಮೊಗವ ಜವನಿಕೆ ಎಳೆದು ತುಂಗೆ ತೊರೆ ಹರಿಯುತ್ತಿದೆ ನಡುಗಿ ಮೈ ನೆನೆದು. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಮೆಲ್ಲ ಮೆಲ್ಲನೆ, ನಿಧಾನ ನಿಧಾನವಾಗಿ, ಮೆಲ್ಲ ಮೆಲ್ಲನೆ ದುರ್ತಿ ಪದ ಸರಿದು ಮೊಗದ, ಮೊಗ ಅಂದ್ರೆ ಮುಖ, ಮೊಗ ಅಂದ್ರೆ ತದ್ಭವ ಪದ, ಮುಖ ಅಂದ್ರೆ ತತ್ಸಮ ಪದ, ಜವನಿಕೆ ಅಂದ್ರೆ ಮುಖ ಪರದೆ ಅಂತ ಅದರ ಅರ್ಥ. ಮುಖ ಪರದೆ ಎಳೆದು ಯಾವುದು? ತುಂಗೆ, ತುಂಗಾ ನದಿ.
SVparameshwaraBhattರು ಮೊದಲೇ ಅವರ ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ. ಅಲ್ಲಿ ತುಂಗಾ ನದಿ ಹರಿತಾ ಇದೆ. ತುಂಗಾ ನದಿ ತೀರದಲ್ಲಿ ಶಾರದಾಂಬಿಕೆ ದೇವಸ್ಥಾನ ಇದೆ, ಶಾರದಾ ಪೀಠ ಇದೆ, ಶಾರದಾ ದೇವಿಯ ಸರಸ್ವತಿ ದೇವಿಯ ಒಂದು ದೇವಸ್ಥಾನ ಇರೋದನ್ನು ಸಹ ನೀವು ಗಮನಿಸಿ. ತುಂಗಾ ನದಿ ತೀರದಲ್ಲಿ ವಾಸಿಯಾಗಿರುವಂತಹ ಶಾರದಾ ದೇವಿಯ ಒಂದು ದೇವಸ್ಥಾನವನ್ನು ನೀವು ಅಲ್ಲಿ ಹೋದಾಗ ಗಮನಿಸಿ ಬಂಧುಗಳೇ. ಆ ತುಂಗಾ ನದಿ ತೊರೆ, ಆ ತುಂಗೆಯ ತೊರೆ ಹರಿಯುತ್ತಿದೆ, ತುಂಗೆಯ ತೊರೆ ಹರಿಯುತ್ತಿದೆ, ನಡುಗಿ ಮೈ ನೆನೆದು. ತುಂಗಾ ನದಿ ಹರಿತಾ ಇದೆ, ನಡ್ಕೊಂಡು ನಡ್ಕೊಂಡು ಮೈಯನ್ನೆಲ್ಲ ನೆನ್ಕೊಂಡು ನೆನ್ಕೊಂಡು ಉತ್ಸಾಹವಿಲ್ಲದೆ ಹರಿತಾ ಇದೆ ಈ Hemanta ಋತುವಿನ ಸಮಯದಲ್ಲಿ ಅಂತ ಹೇಳಿ SVparameshwaraBhattರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ. ಹಣ್ಣೆಲೆಗಳು ಉದುರುತಿಹ ಬರಲು ಮರಗಳ ನೇರಿ, ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಗ ಮರಗಳಲ್ಲಿ ಹಣ್ಣೆಲೆಗಳಿರ್ತವೆ, ಚಿಗುರೆಲ್ಲಿ ಇರಲ್ಲ, ಉದುರುತ್ತಾ ಇರ್ತವೆ, ಹಣ್ಣೆಲೆಗಳು ಉದುರುತ್ತಾ ಇರ್ತವೆ. ಬರಲು ಮರಗಳ ನೇರಿ, ಹಣ್ಣೆಲೆಗಳೆಲ್ಲವೂ ಸಹ ಉದುರಿ ಮರಗಳ ನೇರಿ ಹಕ್ಕಿಗಳು ಏನ್ ಮಾಡ್ತಾ ಇದ್ದಾವೆ? ಕಾನನದ, ಕಾನನ ಅಂದ್ರೆ ಅರಣ್ಯ, ಕಾಡು, ವನ, ಕಾಡಿನ ಹಕ್ಕಿಗಳು ಪಕ್ಷಿಗಳೆಲ್ಲವೂ ಸಹ ಕಣ್ಣೀರನ್ನ ಸುರಿಸ್ತಿದ್ದಾವೆ. ಯಾಕಪ್ಪ ಅಂದ್ರೆ ಹಕ್ಕಿಗಳಿಗೆ ಹಸಿರೆಲೆಗಳು ಇದ್ರೆ ತುಂಬಾ ಸಮೃದ್ಧವಾಗಿದ್ರೆ ಅವು ಚೆನ್ನಾಗಿರ್ತವೆ, ಅವು ನಲಿತಾ ಇರ್ತವೆ, ಅವು ಶಬ್ದವನ್ನ ಮಾಡ್ತಾ ಇರ್ತವೆ. ಆದ್ರೆ ಇಲ್ಲಿ ಸುಖದ ಬದಲು ಹಕ್ಕಿಗಳಿಗೂ, ಕಾನನದ ಹಕ್ಕಿಗಳಿಗೂ ಸಹ ದುಃಖ ಬಂದಿದೆ. Hemanta ಋತುವಿನ ಸಮಯದಲ್ಲಿ ಹಕ್ಕಿಗಳಿಗೂ ಸಹ ದುಃಖ ಬಂದಿದೆ ಅಂತ ಹೇಳಿ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ತಣ್ಣನೆಯ ಗಾಳಿಯಲ್ಲಿ ಹಿಮದೊಂದು ಸೋನೆಯಲ್ಲಿ ಮಿಣ್ಣನಿದೆ ಮಾನವನ ಜೀವ ಸೆರೆ ಸಿಕ್ಕಿ. ತಣ್ಣನೆ ಅಂದ್ರೆ ತಂಪಾದ ಗಾಳಿಯಲ್ಲಿ ಹಿಮದೊಂದು, ಹಿಮದ ಒಂದು ಸೋನೆಯಲ್ಲಿ, ಆಗ ಚಿಕ್ಕ ಚಿಕ್ಕದಾಗಿ ಸೋನೆ ಮಳೆ ಬರ್ತದೆ. ಈ ಸೋನೆ ಮಳೆ ತುಂತುರಾಗಿ ಬರ್ತಾ ಇರ್ತದೆ. ಆ ಹಿಮದೊಂದು ಸೋನೆಯಲ್ಲಿ ಮಿಣ್ಣನಿದೆ ಮಾನವನ ಜೀವ ಸೆರೆ ಸಿಕ್ಕೊಂಡಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ ತುಂಬಾ ಚೆನ್ನಾಗಿದೆ. ಎತ್ತಲುಂ ಬಿಳಿ ಮಂಜು ಎತ್ತಲುಂ ಹಿಮಗಾಳಿ ಎತ್ತಲುಂ ನಡುಗುತಿಹ ನೀರವ ಲೋಕ. ಎತ್ತಲುಂ ಅಂದ್ರೆ ಎಲ್ಲಾ ಕಡೆ ನೋಡಿದ್ರು ಸಹ, ಯಾವ ಕಡೆ ನೋಡಿದ್ರು ಸಹ ಬಿಳಿ ಮಂಜು ಆವರಿಸಿರುತ್ತೆ Hemanta ಋತುವಿನ ಸಮಯದಲ್ಲಿ. ಎತ್ತಲು ಸಹ ಯಾವ ಕಡೆ ನೋಡಿದ್ರು ಸಹ ಹಿಮಗಾಳಿ ಬೀಸ್ತಾ ಇರುತ್ತೆ. ಎತ್ತಲುಂ ನಡುಗುತಿಹ ನೀರವ ಲೋಕ, ಯಾವ ಕಡೆ ನೋಡಿದ್ರು ಸಹ ನೀರವ ಲೋಕ ಅಂದ್ರೆ, ನೀರವ ಅಂದ್ರೆ ಮೌನ, ನಿಶಬ್ದ ಅಂದ್ರೆ ನಿಶಬ್ದದ ಲೋಕ ನಡುಗ್ತಾ ಇದೆ Hemanta ಋತುವಿನ ಸಮಯದಲ್ಲಿ. ಎತ್ತಲುಂ ಬರಡು ಬನವೆತ್ತಲುಂ, ಎತ್ತಲು ಯಾವ ಕಡೆ ನೋಡಿದ್ರು ಸಹ ಬನ ಅಂದ್ರೆ ಇಲ್ಲಿ ಅರಣ್ಯ, ಫಾರೆಸ್ಟ್, ವನ ಅಂತೀವಲ್ಲ ಅದು ವನ. ಎತ್ತಲೂ ಸಹ, ಎತ್ತಲುಂ ಬರಡು, ಎತ್ತಲೂ ಯಾವ ಕಡೆ ನೋಡಿದ್ರು ಸಹ ಬರಡಾಗಿದೆ, ಹಸ್ರಿಲ್ಲ.
ಬನವೆತ್ತಲುಂ, ಬನ ಅಂದ್ರೆ ಅರಣ್ಯ, ಕಾಡು, ಫಾರೆಸ್ಟ್ ಎತ್ತಲೂ ಸಹ ನೋಡಿದ್ರು ಸಹ ಬರಡ್ ಬರಡಾಗಿದೆ ಕಾಡೆಲ್ಲವೂ ಸಹ. ಜಡದ ಜನ, ಜಡ ಅಂದ್ರೆ ಸ್ಥಿರತೆ, ಚಲಿಸದೆ ಅಂತ ಇರುವಂಥದ್ದು ಜಂಗಮ ಅಂತ ಕರಿತೀವಿ. ಜನವೆಲ್ಲ ಸಹ ಜಡವಾಗಿದ್ದಾರೆ, ಸ್ಥಿರವಾಗಿದ್ದಾರೆ, ಅವರಲ್ಲಿ ಚಲನಶೀಲತೆ ಇಲ್ಲ, ಅವರಲ್ಲಿ ಚಟುವಟಿಕೆ ಇಲ್ಲ. ಎತ್ತಲುಂ ಶೂನ್ಯ, ಯಾವ ಕಡೆ ನೋಡಿದ್ರು ಸಹ ಶೂನ್ಯವಾಗಿದೆ, ಶೂನ್ಯನೇ ಆವರಿಸಿದೆ. ಮನ ಮರುಗುತಿಹ ಮರುಕ, ಮರುಕ ಅಂದ್ರೆ ಇನ್ನೊಬ್ಬರ ಬಗ್ಗೆ ಮರುಗೋದು, ಮರುಗ್ತಾ ಇದೆ, ಮನವೆಲ್ಲವೂ ಸಹ ಮರುಗ್ತಾ ಇದೆ. ಎಷ್ಟು ಬೇಗ Hemanta ಋತುವಿನ ಒಂದು ಆಳ್ವಿಕೆ ಅನ್ನೋದು, Hemanta ಋತುವಿನ ಸಮಯ ಕಳೆಯುತ್ತೇವೆ ಅಂತ ಶೂನ್ಯವಾಗಿ ಮನವೆಲ್ಲ ಮರುಗ್ತಾ ಇದೆ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಕೊನೆಯ ಪದ್ಯ, Hemanta ನಾಳಿಕೆಯ ಕಠಿಣ ಶಾಸನವಿಂತು. ನಾವೇನು ಮಾಡೋಕ್ಕಾಗಲ್ಲ, ಇದು Hemanta ಋತುವಿನ ಆಳ್ವಿಕೆ, ಅವನ ಕಠಿಣ ಶಾಸನವು. ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳು ಮರ್ಮ. ಅದಕ್ಕೆ ತಲೆಬಾಗುವುದೇ ಈ ಸೃಷ್ಟಿ, ಈ ಭೂಮಿ ಮೇಲಿರುವಂತಹ ಒಂದು ಮರ್ಮ, ರಹಸ್ಯ. ಮರ್ಮ ಅಂದ್ರೆ ರಹಸ್ಯ. ಇಲ್ಲಿ ಪದ್ಯ, Hemanta ಪದ್ಯದ ಕೊನೆಯ ಪದ್ಯದ ಮುಖಾಂತರ ಮಾನವ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನ SVparameshwaraBhatrರವರು ಕೊಡ್ತಾ ಇದ್ದಾರೆ. Hemantನ ಆಳ್ವಿಕೆ ಕಠಿಣ ಶಾಸನವಿಂತು, Hemantನ ಆಳ್ವಿಕೆ ಕಠಿಣ ಶಾಸನವಾಗಿದೆ. ಕಷ್ಟವಾಗಿದ್ರೂ ಸಹ ನಾವು ಅದನ್ನು ಸಹಿಸ್ಕೋಬೇಕು, ಮಾನವರೆಲ್ಲ ನಾವು ಸಹಿಸ್ಕೋಬೇಕು. ಅದಕ್ಕೆ ತಲೆಬಾಗುವುದೇ, ಕಷ್ಟಕ್ಕೆ ತಲೆಬಾಗುವುದೇ ನಮ್ಮ ಸೃಷ್ಟಿಯಲ್ಲಿ ನಮ್ಮ ಭೂಮಿಯ ಮೇಲಿರುವಂತಹ ಒಂದು ರಹಸ್ಯ. ಮರ್ಮ ಅಂದ್ರೆ ರಹಸ್ಯ, ನಿಗೂಢತೆ. ನಮಗೆ ಮುಂದೇನಾಗುತ್ತೆ ಅನ್ನೋದು ಗೊತ್ತಿದ್ರೆ ನಾವು ಪ್ರಪಂಚದಲ್ಲಿ ಹೆಂಗಿರ್ತೀವ? ಇನ್ನು ಮನುಷ್ಯ ಏನ್ ಬೇಕು ಅದನ್ನ ಮಾಡ್ಬಿಡನು, ಯಾವ ಕೆಲಸನೂ ಬೇಕಾದ್ರೂ ಸಹ ಮಾಡ್ಬಿಡನು ಅಲ್ವಾ? ಅದು ಒಳ್ಳೇದಾಗಿರ್ಲಿ ಕೆಟ್ಟದಾಗಿರ್ಲಿ. ಆದ್ರಿಂದಲೇ ಸೃಷ್ಟಿಯ ರಹಸ್ಯವನ್ನ ಯಾರೂ ಸಹ ಭೇದಿಸಕ್ಕೆ ಇಂದಿಗೂ ಸಹ ಸಾಧ್ಯವಾಗಿಲ್ಲ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಒಂದೊಂದು ಋತುವಿನಲ್ಲಿ ನಾವು ವಸಂತ ಋತು ಬಂದಾಗ ಅದನ್ನ ಋತುಗಳ ರಾಜ ಅಂತೀವಿ, ಸಂಭ್ರಮ ಇರುತ್ತಲ್ವಾ? ಹಾಗೆ ಈ ರೀತಿ ಗ್ರೀಷ್ಮ ಋತುವಿನಲ್ಲಿ ಒಂದು ಸೆಕೆಗಾಲ ಇರುತ್ತೆ, ಜ್ಯೇಷ್ಠ ಆಷಾಢ ಇರ್ತದೆ. ವರ್ಷ ಋತುವಿನಲ್ಲಿ ಶ್ರಾವಣ ಮಾಸ, ಭಾದ್ರಪದ ಇರ್ತದೆ, ಭಾದ್ರಪದ ಮಾಸ. ಆಗ ನಮಗೆ ಖುಷಿಯಾಗಿರ್ತದೆ, ಮಳೆಗಾಲ ಆಗಿರುತ್ತೆ. ಶರದ್ ಋತುವಿನಲ್ಲಿ ಆಶ್ವೀಜ ಕಾರ್ತಿಕ ಮಾಸ, ಆಶ್ವೀಜ ಕಾರ್ತಿಕ ಮಾಸ, ಆಗ ಮಳೆಗಾಲದ ಅನಂತರ ಕಾಲ ಇರುತ್ತೆ. Hemanta ಋತು ಅಂದಾಗ ಅದು ಮಾರ್ಗಶಿರ ಪುಷ್ಯ, ಚಳಿಗಾಲ ಜಾಸ್ತಿ ಇರುತ್ತೆ. ಆಲ್ರೆಡಿ ಅದರ ವಿವರಣೆಯನ್ನು ಸಹ ಕೊಟ್ಟಿದ್ದೀನಿ. ಶಿಶಿರ ಋತುವಿನಲ್ಲಿ ಮಾಘ ಫಾಲ್ಗುಣ ಮಾಸ ಬರ್ತದೆ, ಆಗ ಚಳಿಗಾಲವೂ ಸಹ ಇರ್ತದೆ, ಚಳಿಗಾಲ ಇರ್ತದೆ. ಆದ್ರಿಂದಲೇ ಇಲ್ಲಿ ಹೇಳ್ತಾ ಇದ್ದಾರೆ ಕವಿಗಳು, ಒಂದೊಂದು ಋತುವಿನಲ್ಲಿ ಒಂದೊಂದು ಋತುವಿನಲ್ಲೂ ಸಹ ಒಂದೊಂದು ರೀತಿಯಲ್ಲಿ ಇರ್ತದೆ ಜಗತ್ತು, ವಾತಾವರಣ, ಭೂಮಿ ಅಲ್ವಾ? ಹಾಗೆ ಅದರಲ್ಲಿ ನಾವು ಮನುಷ್ಯರೆಲ್ಲರೂ ಸಹ ಸಂಸ್ಕಾರವನ್ನ ಪಡೆಯುವುದೇ ಎಲ್ಲ ಜೀವಿಗಳ ಒಂದು ಧರ್ಮವಾಗಿದೆ ಅಂತ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಹೇಮಂತ್ ಪದ್ಯವನ್ನ ನಾವು ತಿಳ್ಕೊಂಡು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.